ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಪೊಲೀಸರ ಕಣ್ಣು ತಪ್ಪಿಸಿ ತನ್ನ ಸೊಂಟದಿಂದ ಗನ್ ತೆರೆದ. ಆತ ನೆಲದ ಮೇಲೆ ಆಗ್ಲೇ ಇದ್ದಕ್ಕಿದ್ದ ಹಾಗೆ ಉರುಳಿದಾಗ ಗನ್ನನ್ನು ಸೊಂಟಕ್ಕೆ ತೆಗೆದುಕೊಂಡಿದ್ದ ನೀಚ ಮದನ್. ಒಮ್ಮೆ ಗನ್ ಒಮ್ಮೆ ವಿರಾಜ್ನ ನೋಡ್ತಿದ್ದ. ಲಂಕಾಧಿಪತಿ ಸಿರಿ ಜೊತೆಗೆ ಕಾರ್ ಬಳಿ ಹೋಗುತ್ತಿದ್ದ. ಅವನಿಗೆ ಸಿರಿ ಸಿಕ್ಕಿದೆ ತೃಪ್ತಿ ನೆಮ್ಮದಿ. ಆದರೆ ಈ ಮದನ್ ಅವನ ಕೈಯಲ್ಲಿದ್ದ ಗನ್ ಬಳಸಿ ಹಿಂದು ಮುಂದು ನೋಡದೆ ಟ್ರಿಗರ್ ಮಾಡಿಬಿಟ್ಟಿದ್ದ. ಕಾರ್ ತೆರಲು ಹೊರಟಿದ್ದ ವಿರಾಜ್ಗೆ ಬೀಳ್ಬೇಕಿದ್ದ ಬುಲೆಟ್ ಅವನಿಗೆ ಅಡ್ಡ ಬರುವ ಸಿರಿಗೆ ಬಂದು ಬಿದ್ದಿತ್ತು. ತಕ್ಷಣ ಅವಳು ಅಮ್ಮ ಎಂದು ಚೀರಿದಾಗಲೇ ಎಲ್ಲರಿಗೂ ಗೊತ್ತಾಗಿದ್ದು ಕ್ಷಣ ಮಾತ್ರದಲ್ಲಿ ಏನಾಯಿತು ಎಂದು. ಮಂಡೋದರಿ ಎಂದು ಅವಳ ಕಡೆ ನೋಡಿ ಸಿಟ್ಟುಗೈದ ಸಿಂಹದ ಹಾಗೆ ಅಲ್ಲೇ ಬರ್ತಿದ್ದ ಎಸ್ ಐ ಪ್ರಮೋದ್ ಅವರ ಕೈ ಬಳಸಿ ಅವ್ರದ್ದು ಗನ್ ಬಳಸಿ ಅವ್ರ ಕೈಯಿಂದಲೇ ಆ ನೀಚನ ಅಂತ್ಯ ನೋಡ್ತಾನೆ ಲಂಕಾಧಿಪತಿ. ಒಂದು ಕ್ಷಣ ಪ್ರಮೋದ್ ಕೂಡ ಇಲ್ಲೇನಾಯಿತು ಎಂದು ನೋಡುವಾಗ ಮದನ್ ಸಾವಾಗಿರುತ್ತೆ. ಸುಮಾರು ಮೂರು ಬುಲೆಟ್ ಟ್ರಿಗರ್ ಮಾಡಿಬಿಟ್ಟಿದ್ದ ಕೇವಲ ಹತ್ತು ಸೆಕೆಂಡ್ಸ್ ಮೀರುವಷ್ಟರಲ್ಲಿ. ನಾನು ಮಾಡಿದ್ರೆ ಕೊಲೆ, ನೀವು ಮಾಡಿದ್ರೆ ಎನ್ಕೌಂಟರ್ ಅಲ್ವಾ ಇನ್ಸ್ಪೆಕ್ಟರ್ ಎಂದು ಅವರ ಕೈ ಬಿಡುವ ಹುಡುಗ ತಕ್ಷಣ ಅಲ್ಲಿ ಮುಂದೆ ನೆಲದ ಮೇಲೆ ಅರೆ ಕಣ್ಣು ಬಿಟ್ಟು ಸನಾ ಮಡಿಲಲ್ಲಿದ್ದ ಸಿರಿಯ ಬಳಿ ಓಡಿದ. ಬುಲೆಟ್ ಅವಳ ಬಲತೋಳಿಗೆ ಬಿದ್ದಿತ್ತು. ಬಿದ್ದ ತಕ್ಷಣ ನೋವು ತಡೆಯುವ ಶಕ್ತಿ ಮೀರಿದ ಮೃದು ಹುಡುಗಿ ಅರೆ ಕಣ್ಣು ಬಿಟ್ಟು ರಕ್ತದೋಕುಳಿ ಹರಿಸಿದ್ಲು. ಮಂಡೋದ್ರಿ ಮಂಡೋದ್ರಿ, ಇಲ್ಲಿ ನೋಡು ನೋಡು ಮಂಡೋದ್ರಿ ಎಂದು ಕೆನ್ನೆ ತಟ್ಟುತ್ತಾನೆ ವಿರಾಜ್. ಆದರೆ ಅವಳಿಗೆ ಮಾತಾಡುವಷ್ಟು ಶಕ್ತಿಯೂ ಇರುವುದಿಲ್ಲ. ತುಂಬ ಮೃದು ಹುಡುಗಿ ಅವಳು. ಅರೆ ಕಣ್ಣಲ್ಲಿ ಕೆಲ ಕ್ಷಣ ಅವನನ್ನು ನೋಡ್ತಿದ್ಲು. ಆದರೆ ಇನ್ನಾಗದು ಎನ್ನುವಂತೆ ಈಗ ಕಣ್ಮುಚ್ಚಿದ್ಲು. ಅವಳು ಕಣ್ಮುಚ್ಚಿದ್ದೇ ವಿರಾಜ್ ಉಸಿರೇ ನಿಂತಂತಾಯಿತು. ತಕ್ಷಣ ಅವಳನ್ನು ತೋಳುಗಳಲ್ಲಿ ಹೊತ್ತವನು, ಹರೀಶ್ ಕಾರ್ ತೆಗಿ ಬೇಗ ಎಂದ. ಸರಿ ಬಾಸ್ ಎಂದು ಹರೀಶ್ ಕಾರ್ ಶುರು ಮಾಡಿದ. ಅವಳನ್ನು ಕಾರಲ್ಲೇ ಕೂರಿಸಿಕೊಂಡು, ಮಂಡೋದ್ರಿ ನಿನ್ಗೇನೂ ಆಗಲ್ಲ, ನಿಂಗೇನಾಗೋಕ್ಕೂ ನಾನು ಬಿಡಲ್ಲ, ಇಲ್ಲಿ ನೋಡು ಇಲ್ಲಿ ನೋಡೆ ಎಂದು ಅರ್ಚಾಡ್ತಿದ್ದ. ಆದರೆ ಸಿರಿ ಸ್ಪಂದಿಸಲಿಲ್ಲ. ಹರೀಶ್ ಕಾರ್ ಓಡಿಸುತ್ತಾ ಮನಸ್ಸಲ್ಲೇ ಸಿರಿಗೆ ಏನೂ ಆಗದಿರಲಿ ಎಂದು ಬೇಡಿದ್ದ ದೇವರಲ್ಲಿ. ಎಷ್ಟೇ ಸ್ಪೀಡ್ ಓಡಿಸಿದ್ರೂ ಬೇಗ ಹೋಗೋ ಬೇಗ ಹೋಗೋ ಎಂದು ಕೂಗಾಕುತ್ತಿದ್ದನು ವಿರಾಜ್. ಬಾಸ್ ಹೆದರಿಕೆ ಚಡಪಡಿಕೆ ಅರಿತವನು ಆಯ್ತು ಬಾಸ್ ಎಂದು ವೇಗದಲ್ಲಿ ಚಲಿಸಿದ ಹರೀಶ್. ಇನ್ನು ಧನುಷ್, ಸನಾ ಹಾಗೂ ವರುಣ್ ಮೂವರು ಅವರನ್ನ ಹಿಂಬಾಲಿಸಿದ್ರು. ಅವ್ರ ಮನಸ್ಸಲ್ಲೂ ಸಿರಿ ಹುಷಾರಾಗ್ಲಿ ಎನ್ನೋದೇ ಬೇಡಿಕೆ. ವರುಣ್ ವರ್ಷಾಗೆ ಕರೆ ಮಾಡಿ ಎಲ್ಲ ವಿಚಾರ ಹೇಳ್ದ. ಅವಳು ಆಘಾತದಿಂದ ಏನು ಸಿರಿಗೆ ಅನೀಚ ಗುಂಡು ಹಾರಿಸಿದ್ನಾ ಎಂದು ಬಾಯಿ ಬಿಟ್ಟು ಜೋರಾಗಿ ಎಲ್ಲರೂ ಮುಂದೆ ಒದರಿದ್ಲು. ಅಲ್ಲೇ ಆಗಿಂದ ಜೀವವನ್ನೇ ಕೈಯಲ್ಲಿಡ್ದು ಕೂತಿದ್ದ ರಮಣಕಾಂತ್ ಹೃದಯವೇ ನಿಂತ ಅನುಭವವಾಗಿ, ಏನಾಯ್ತಮ್ಮ ಸಿರಿಗೆ, ಅವಳಿಗೇನಾಯ್ತು, ನನ್ನ ಮಗಳು ಹೇಗಿದ್ದಾಳೆ ಎಂದು ಗಾಬರಿಯಿಂದ ಕೇಳ್ತಾರೆ. ಆ ಕ್ಷಣವೇ ಅಜ್ಜಿ, ಅವಳಿಗೇನೂ ಆಗಲ್ಲ, ಆಗೋಕೆ ನನ್ನ ಮೊಮ್ಮಗ ಬಿಡಲ್ಲ, ನೀವು ಹೆದರಬೇಡಿ ಎಂದು ಧೈರ್ಯ ಹೇಳ್ತಾ, ವರ್ಷ ಆಸ್ಪತ್ರೆಗೆ ಸೇರಿಸಿದ್ರ ಕೇಳೆ ಎಂದಿತ್ತು. ಅವಳು ಕೇಳಿದಾಗ ಈಗ ಸಿಟಿ ಆಸ್ಪತ್ರೆಗೆ ಬಂದ್ವಿ, ಆಮೇಲೆ ಕಾಲ್ ಮಾಡ್ತೀನಿ ಎಂದು ಕರೆ ಕಟ್ ಮಾಡ್ದ ವರುಣ್. ಅಜ್ಜಿ ಸಿಟಿ ಆಸ್ಪತ್ರೆಗೆ ಸೇರಿಸ್ತಾ ಇದ್ದಾರಂತೆ ಎಂದಳು ವರ್ಷ. ತಕ್ಷಣ ರಮಣಕಾಂತ್, ವಿದ್ಯುತ್ ಬಾ ಹೋಗಿ ನೋಡೋಣ ಏನಾಗಿದ್ಯೋ ನನ್ನ ಮಗಳಿಗೆ ಎಂದು ಹೋಗುವಾಗ ಕಾಂತ ಬಾ ನಮ್ಮ ಕಾರಲ್ಲೇ ಹೋಗೋಣ ಎಂದ ಸ್ನೇಹಿತ ಆರ್ಯನನ್ ಮಾತಿಗೆ ತಲೆಯಾಡಿಸಿ ಅವ್ರ ಜೊತೆಗೆ ಹೊರಟರು ರಮಣಕಾಂತ್. ಇನ್ನು ವರ್ಷ ತಾನು ಬರ್ತೀನಿ ಎಂದಾಗ ನೀನು ಕ್ಯೂಟಿನ ಪರಿನ ಕರ್ಕೊಂಡು ಮನೆಗೆ ಹೋಗು ವರ್ಷ, ನಾನು ಇವರು ಮತ್ತೆ ಅಮ್ಮ ಹೋಗಿ ಬರ್ತೀವಿ ಎಂದು ಅವರನ್ನು ತಡೆದು ಹೋಗ್ತಾರೆ ಗಿರಿಜಾ. ಪರಿ ಅತ್ತಿಗೆ ಮತ್ತು ಕ್ಯೂಟಿನ ಕರ್ಕೊಂಡು ಮನೆಗೆ ಹೋಗ್ತಾಳೆ. ಸಿಟಿ ಆಸ್ಪತ್ರೆಗೆ ಬಂದವನಿಗೆ ತಾಳ್ಮೆಯೇ ಇಲ್ಲ. ಅವಳನ್ನು ಬಾಗ್ಲಿಂದಲೇ ತೋಳಲ್ಲಿ ಹೊತ್ಕೊಂಡು ಅಲ್ಲಿಂದಲೇ ಡಾಕ್ಟರ್ ಡಾಕ್ಟರ್ಸ್ ಎಂದು ಕಿರುಚಿದ. ಆತ ಕೂಗಿದ ಸದ್ದಿಗೆ ಇಡೀ ಆಸ್ಪತ್ರೆಯ ಡಾಕ್ಟರ್ಗಳು ಅಲ್ಲಿದ್ದರು. ಎಷ್ಟೋ ರೋಗಿಗಳನ್ನು ವಿಚಾರಿಸಲು ಬಂದಿದ್ದ ಬಂಧು ಮಿತ್ರರು ಸಹ ಈತನ ಕಡೆಗೆ ನೋಡ್ತಿದ್ರು. ಅವನ ಕಣ್ಣುಗಳು ಕೆಂಡಮಯವಾಗಿತ್ತು. ಬೆವರ ಹನಿಗಳು ಜಾರ್ತಿದ್ವು. ಅವಳ ತೋಳಿಂದ ಬರ್ತಿದ್ದ ರಕ್ತವನ್ನು ತಡೆಯಲು ಕರ್ಚೀಫ್ ಸುತ್ತಿದ್ದ. ಆದರೂ ರಕ್ತ ಸಿಕ್ಕಾಪಟ್ಟೆ ಹೋಗ್ತಿತ್ತು. ವೈದ್ಯರು ಏನಾಯಿತು ಎಂದು ಗಾಬರಿಯಿಂದ ಕೇಳುವಾಗ, ಕಂತೆ ಪುರಾಣ ಬೇಕೇನ್ರಿ ಈಗ ಎಂದು ಆವಾಜ್ ಹಾಕಿ, ಹರೀಶ್ ಹೆಸರಿಗೆ ಕಾಲ್ ಮಾಡಿಸಿ ಹೇಳ್ಸು ಬೇಕಿದ್ರೆ ಎಂದು ಗುಡುಗಿದ. ಆಯ್ತು ಬಾಸ್ ಎಂದನು. ಏನೇ ಫಾರ್ಮಾಲಿಟೀಸ್ ಇದ್ರೂ ಅದು ಈ ವಿರಾಜ್ ಸಿಂಹಾದ್ರಿ ನೋಡ್ಕೊಳ್ತಾನೆ. ನೀವು ಮಂಡೋದ್ರಿ ನೋಡಿ ಚೆಕ್ ಮಾಡಿ, ನನ್ನ ಮಂಡೋದ್ರಿಗೆ ಏನೂ ಆಗಬಾರ್ದು, ಅವಳಿಗೆ ಟ್ರೀಟ್ಮೆಂಟ್ ಕೊಡಿ ಬೇಗ ಎಂದು ತಾಳ್ಮೆ ತೋರದೆ ಕಾಳಜಿಯಿಂದ ಆರ್ಡರ್ ಮಾಡ್ತಿದ್ದ. ವೈದ್ಯರಿಗೆ ವಿರಾಜ್ ಗೊತ್ತಿರದವನೇನಲ್ಲ, ಅವನ ಸ್ವಭಾವ ಕೂಡ ಹೊಸತೇನಲ್ಲ. ವಿರಾಜ್ ಸಮಾಧಾನ ಮಾಡ್ಕೊಳ್ಳಿ, ನಾವು ನೋಡ್ತೀವಿ ಎಂದು ಸಮಾಧಾನ ಮಾಡಲು ಶುರು ಮಾಡಿದ್ರು. ಆದರೆ ಅವನಿಗೀಗ ಈ ರೀತಿಯ ಪಿಟ್ಟಿ ಮಾತುಗಳು ಬೇಕಿರಲಿಲ್ಲ. ಮಂಡೋದ್ರಿ ಅಪಾಯದಿಂದ ಪಾರಾಗಬೇಕಿತ್ತು ಅಷ್ಟೇ. ನಿಮ್ಮ ಖಾಲಿ ಮಾತನ್ನು ಬಿಟ್ಟು ಅವಳಿಗೆ ಟ್ರೀಟ್ಮೆಂಟ್ ಮಾಡಿ ಕ್ವಿಕ್ ಎಂದ. ತಕ್ಷಣ ಹಾಗೆ ಸ್ಟ್ರೆಚರ್ ಬಂತು. ಅದರ ಮೇಲೆ ಅವಳನ್ನು ಮಲಗಿಸಿದ. ಮಂಡೋದ್ರಿ ಮಂಡೋದ್ರಿ ನಿನಗೆ ಏನೂ ಆಗಲ್ಲ ಕಣೆ, ನಾನಿದ್ದೀನಿ, ನಾನು ನಿನಗೆ ಏನಾಗೋಕ್ಕೂ ಬಿಡಲ್ಲ ಎಂದು ಅವಳು ಕೆನ್ನೆ ತಟ್ಟುತ್ತಾ ಸ್ಟ್ರೆಚರ್ ಮುಂದೆ ತಳ್ಕೊಂಡು ಎಮರ್ಜೆನ್ಸಿ ವಾರ್ಡ್ಗೆ ಸೇರಿಸ್ದ. ಒಳಗಡೆ ಹೊರಟವನನ್ನು ತಡೆಯುವ ಡಾಕ್ಟರ್, ನೀವಿಲ್ಲಿ ಬೇಡ, ಇಲ್ಲೇ ವೆಯ್ಟ್ ಮಾಡಿ ಎಂದಾಗ, ನೋಡಿ ಅವಳು ಯಾವ ಬ್ಲಡ್ ಚೆಕ್ ಮಾಡಿ, ಬ್ಲಡ್ ಬ್ಯಾಂಕ್ನಲ್ಲಿ ಬ್ಲಡ್ ಸಿಕ್ಕಿಲ್ಲ ಅಂತ ತಡವಾಗಬಾರ್ದು, ನಾನು ಅರೇಂಜ್ ಮಾಡಿಸ್ತೀನಿ, ಅವಳು ಸೇಫ್ ಆಗಬೇಕು ಅಷ್ಟೇ ಎಂದ. ಅವನ ಕಾಳಜಿ ಕಂಡು ನಿಜಕ್ಕೂ ವರುಣ್, ಹರೀಶ್, ಸನಾ ಹಾಗೂ ಧನುಷ್ಗೆ ಖುಷಿಯಾಯಿತು. ಅವನ ಮುಂಜಾಗ್ರತೆಯ ಕಾಳಜಿಗೆ ಒಂಥರ ಹ್ಯಾಟ್ಸ್ ಆಫ್ ಹೇಳೋಣ ಅನ್ನಿಸ್ತು. ವಿರಾಜ್, ನಮ್ಮಲ್ಲಿ ಎಲ್ಲ ರೀತಿಯ ಬ್ಲಡ್ ರೆಡಿ ಇದೆ, ನಥಿಂಗ್ ಟು ವರಿ ಎಂದು ಧೈರ್ಯ ಹೇಳಿ ಅವನನ್ನು ಸುಮ್ಮನಾಗಿಸಿದರು ವೈದ್ಯರು. ಬುಲೆಟ್ ಅವಳ ತೋಳಲ್ಲಿ ಉಳಿದಿದ್ದ ಕಾರಣ ತೋಳು ಕೊಂಚ ಕತ್ತರಿಸಿ ತೆರೆಯಬೇಕಾಯಿತು. ಅದಕ್ಕೆ ಆಪರೇಷನ್ ಮಾಡ್ತಿದ್ರು ವೈದ್ಯರು. ಆದರೆ ಓಟಿ ಮುಂದಿದ್ದವನ ಮನವು ವಿಲವಿಲ ಒದ್ದಾಡ್ತಿದೆ. ಒಂದೊಂದು ನಿಮಿಷವೂ ಅವನಿಗೆ ಒಂದೊಂದು ಯುಗದ ಅನುಭವವಾಗ್ತಿದೆ. ಆಗ ರಮಣಕಾಂತ್ ಮತ್ತಿತರರು ಬಂದು ವಿಚಾರಣೆ ನಡೆಸಿ ವರುಣ್ ಬಳಿ ನಡೆದಿದ್ದೆಲ್ಲ ತಿಳಿದ್ರು. ಅವ್ರ ಕಣ್ಣು ತುಂಬಿ ಬಂತು. ಸಮಯ ಸಾಗ್ತಿತ್ತು. ರಮಣಕಾಂತ್ ಮಗಳ ಪರಿಸ್ಥಿತಿಗೆ ಕಣ್ಣೀರಾಗ್ತಿದ್ರು. ಅವರಿಗೆ ಆರ್ಯ ಧೈರ್ಯ ಹೇಳ್ತಿದ್ರು. ಅಜ್ಜಿ ಕೂಡ ಸಮಾಧಾನ ಮಾಡ್ತಿದ್ರು. ಇನ್ನು ವಿದ್ಯುತ್ಗೆ ಯಾವ ಫೀಲಿಂಗ್ಸ್ ಇಲ್ಲ. ಗಿರಿಜಾ ಹಾಗೂ ಧೀರೇಂದ್ರ ವಿರಾಜ್ ಚಡಪಡಿಕೆ ನೋಡ್ತಾ ಮುಖ ಮುಖ ನೋಡ್ಕೊಳ್ತಿದ್ರು. ಹೊರಗಡೆ ಆಗಾಗ ಬರ್ತಿದ್ದ ನರ್ಸ್ ಬಳಿ, ನನ್ನ ಮಂಡೋದ್ರಿ ಹೇಗಿದ್ದಾಳೆ? Anything wrong? ಏನಾದರೂ ಪ್ರಾಬ್ಲಮ್ ಇದ್ದರೆ ಈಗಲೇ ಹೇಳಿ. ಅವಳಿಗೇನಾದರೂ ಆಯಿತು ಅಂದರೆ ನಾನು ಸುಮ್ಮನೆ ಇರೋನಲ್ಲ ಎಂದು ಪದೇ ಪದೇ ಕೇಳ್ತಿದ್ದ. ಇಲ್ಲ, ಹಾಗೇನಿಲ್ಲ ಎಂದೇ ಉತ್ತರಿಸಿ ಒಳಗಡೆ ಹೋಗ್ತಿದ್ರು ನರ್ಸ್. ಅಲ್ಲಿದ್ದವರಿಗೆಲ್ಲ ವಿರಾಜ್ ತೊಳಲಾಟ ಕಂಡು ಆತ ಅವನ ಮಂಡೋದ್ರಿಯನ್ನು ಎಷ್ಟು ಪ್ರೀತಿ ಮಾಡ್ತಾನೆ ಎನ್ನುವ ಸತ್ಯ ಗೊತ್ತಾಗಿತ್ತು. ಸಮಯ ಕಳೆದಂತೆ ವಿರಾಜ್ಗೆ ಗಲಿಬಿಲಿಯಾಗ್ತಿತ್ತು. ಹೊಟ್ಟೆಯಲ್ಲಿ ಅದೇನೋ ಸಂಕಟ. ಒಮ್ಮೆ ವೇಟಿಂಗ್ ಬೆಂಚ್ ಮೇಲೆ ಕೂರ್ತಾನೆ, ಒಮ್ಮೆ ಎದ್ದು ನಿಂತು ಅತ್ತಿಂದಿತ್ತ ಓಡಾಡ್ತಾನೆ. ಕೈಯಲ್ಲಿದ್ದ ಗಡಿಯಾರ ನೋಡ್ತಾನೆ, ಕೈ ಕೈ ಹಿಸುಕಿಕೊಳ್ತಾನೆ, ಕೋಪದಿಂದ ಮುಷ್ಟಿ ಮಾಡ್ತಾನೆ. ನಿಂತ ಜಾಗದಲ್ಲಿ ನಿಲ್ತಿಲ್ಲ, ಕೂತ ಜಾಗದಲ್ಲಿ ಕೂರ್ತಿಲ್ಲ. ತಲೆಯಲ್ಲಿ ಅವಳದೇ ಆಲೋಚನೆ. ಜೋರಾಗಿ ಕಿರ್ಚುವಷ್ಟು ನೋವಾಗ್ತಿದೆ ಅವನಿಗೆ. ಮನ ತುಂಬಿ ಬರ್ತಿದೆ. ಕಿಟಕಿಯ ಬಳಿ ಹೋಗಿ ನಿಂತು ಹೊರಗಡೆ ಬರ್ತಿದ್ದ ಮಳೆ ನೋಡ್ತಾ ತನ್ನ ಅವಳ ಭೇಟಿ ನೆನೆದ. ಅವಳನ್ನು ಮೊದಲ ಬಾರಿ ನೋಡಿದ ದಿವಸದಿಂದ ಹಿಡಿದು ಅವಳ ಮೇಲೆ ಅವನಿಗೆ ಗೊತ್ತಾಗದೆ ಮನಸ್ಸು ಕೊಟ್ಟಿರೋ ಸೂಕ್ಷ್ಮ ಘಟನೆಗಳನ್ನು ನೆನೆಯಲು ಶುರು ಮಾಡ್ತಾನೆ. ಮೊದಲಿಗೆ ಅವಳ ಮೃದುವಾದ ಕೈಯಿಂದ ಸಿಹಿಯಾದ ಏಟು ತಿಂದಿದ್ದು, ಅವಳ ಏಟಿಗೆ ಮುಯ್ಯಿ ತೀರಿಸಲು ನಡುಗಿಲ್ಲಿದ್ದು, ಅವಳ ಮೈ ಅಳತೆ ತೆಗೆದುಕೊಂಡಿದ್ದು, ಅವಳನ್ನು ಆಫೀಸಿಗೆ ಕರೆದು ತರಲು ದೇವಸ್ಥಾನಕ್ಕೆ ಹೋದಾಗ ಅವಳು ಗುಬ್ಬಿಯಂತೆ ಅವನೆದೆಗೆ ಸೇರಿದ್ದು, ಆತನಿಗೆ ಸಿಟ್ಟಲ್ಲಿ ಕೆನ್ನೆಗೆ ಬಾರಿಸಿ ಮೈ ಮುಟ್ಬೇಡ ಎಂದು ವಾರ್ನ್ ಮಾಡಿದ್ದು, ಪಬ್ಬಿಗೆ ಕರೆದೊಯ್ದು ತನ್ನ ಎಲ್ಲೆ ಮೀರಿ ಅವಳಂದಕ್ಕೆ ಸೋಲುವ ಮಟ್ಟಕ್ಕಿಳಿದದ್ದು, ನಂತರ ಬಲವಂತವಾಗಿ ಅವಳನ್ನು ಮನೆಗೆ ಡ್ರಾಪ್ ಮಾಡಿದ್ದು, ಬೇಡವೆಂದರೂ ಮದನ್ನಿಂದ ಅವಳನ್ನು ಬಚಾವ್ ಮಾಡಲು ಹೋದಾಗ ಆಕೆ ಬಿಗಿದಪ್ಪಿ ಅತ್ತಿದ್ದು, ನಂತರ ಅವಳಿಗೆ ಸೀರೆ ಕೊಡಿಸಿದ್ದು, ಮಿತಿ ಮೀರಿ ಅವಳ ತುಟಿಗೆ ಕೊಟ್ಟ ಮೊದಲ ಮುತ್ತು, ನಂತರ ಅವಳನ್ನು ನೋಡಲಾಗದೆ ಸೋತು ಶರಣಾಗಿ ಮನೆಗೆ ಹೋಗಿದ್ದು, ಧನುಷ್ ಜೊತೆಗೆ ಮದುವೆ ಎಂದಾಗ ಜಲಸ್ ಆಗಿದ್ದು, ಅವಳೊಂದಿಗೆ ಗೆಸ್ಟ್ ಹೌಸ್ನಲ್ಲಿ ಮೈ ಮರೆತು ಮುಂದುವರಿತಿದ್ದಿದ್ದು, ಜಿ ವೈ ಎಲ್ನಲ್ಲಿ ವಾಕೌಟ್ ಆಗಿದ್ದು, ಯಾರೊಂದಿಗೂ ಕೇಳದ ಸಾರಿ ಅವಳ ಬಳಿ ಹೇಳಿದ್ದು, ಹೀಗೆ ದಿನೇ ದಿನ ಅವಳಿಗೆ ತಾನು ಸೋತು ಬಂದ ಹಾದಿ ಗಮನಿಸಿದವನಿಗೆ ಇದು ನೈಂಟಿ ಪರ್ಸೆಂಟ್ ಅಲ್ಲ, ನೂರಕ್ಕೆ ನೂರು ಪರ್ಸೆಂಟ್ ಟ್ರೂ ಲವ್ ಎನ್ಸಿತ್ತು. ಅದೇ ವೇಳೆ ಅವನ ಬಳಿ ಬರುವ ಧನುಷ್ ವಿರಾಜ್ ಎಂದು ಕರೆದಾಗ ವಿರಾಜ್ ಕಣ್ಣಂಚಲ್ಲೂ ಅರಿವಿಲ್ಲದೆ ಕಣ್ಣೀರಿನ ಹನಿ ನಿಂತಿರುವುದು ಗಮನಿಸುತ್ತಾನೆ. ಏನು ಎಂದು ಅವನನ್ನ ನೇರವಾಗಿ ನೋಡದೆ ಕೇಳಿದ. ಸಿರಿಗೇನೂ ಆಗಲ್ಲ, ಟೆನ್ಷನ್ ಆಗಬೇಡ, ಒಂದು ಮಾತು ಕೇಳಲ್ಲ ಎಂದ. ಆತನ ಕಡೆ ದುರುಗುಟ್ಟಿ, ನಂಗೀಗ ಯಾರ ಮಾತು ಕೇಳೋಕೆ ಇಷ್ಟ ಇಲ್ಲ ಎಂದು ಅಲ್ಲಿಂದ ಹೋಗಬೇಕು. ಸಿರಿನ ಲವ್ ಮಾಡ್ತಿದ್ಯಾ ನೀನು? ಅವಳು ಕಾಣಿಸಿಲ್ಲ ಅಂದರೆ ಬಾಲ ಸುತ್ತ ಬೆಕ್ಕಿನ ಹಾಗೆ ಹಾರಾಡ್ತೀಯ. ಅವಳನ್ನು ನೋಡದೆ ಒಂದಿನ ಕೂಡ ಇರೋದಕ್ಕೆ ಒದ್ದಾಡ್ತೀಯ. ಅವಳ ಮಾತು ಕೇಳದೆ ದಿನವೇ ಸಾಗಲ್ಲ ಅಂತ ನರಳಾಡ್ತೀಯ. ಅವಳಿಗಾಗಿ ನಿನ್ನ ಇಂಪಾರ್ಟೆಂಟ್ ಶೋ ಜೀವ ಎಲ್ನ ವಾಕೌಟ್ ಮಾಡಿದ್ಯಾ. ಅವಳನ್ನು ಯಾರಾದರೂ ಮುಟ್ಟಿದ್ರೆ ಮುನಿತೀಯ. ಆ ಮದನ್ನ ಹೇಗೆಲ್ಲ ಹೊಡೆದೆ ನೀನು ಗೊತ್ತಾ? ಅಷ್ಟು ಕೋಪ ಬರೋಕ್ಕೆ ಕಾರಣ ಏನು? ಸಿರಿ ಮೇಲಿರೋ ಪ್ರೀತಿ ತಾನೇ. ಅವಳಿಗೆ ಬುಲೆಟ್ ಬಿದ್ದಾಗ ನೀನು ಹೇಗಾಡ್ದೆ ಅಂತ ಗೊತ್ತಾ ನಿನಗೆ? ಈ ರೀತಿ ಯಾರ ಮೇಲಾದರೂ ಪ್ರೀತಿ ಇದ್ದರೆ ಮಾತ್ರ ಫೀಲ್ ಆಗೋಕೆ ಸಾಧ್ಯ. ಇಲ್ಲಿರೋ ಎಲ್ಲರಿಗೂ ಸಿರಿ ಮೇಲೆ ಗೌರವ ಇದೆ, ಅವಳಂದರೆ ಇಷ್ಟ.
ಅವಳಿಗೇನೂ ಆಗಬಾರ್ದು ಅನ್ನೋ ಭಾವನೆ ಬೇಡಿಕೆ ಇದೆ. ಆದರೆ ನಮಗಿಂತ ಹೆಚ್ಚು ಟೆನ್ಷನ್, ಹೆಚ್ಚು ಕಾಳಜಿ ನಿನ್ನಲ್ಲಿದೆ. ಆಗಿಂದ ಒಂದೊಂದು ನಿಮಿಷಕ್ಕೂ ನೀನೆಷ್ಟು ಟೆನ್ಷನ್ ಆಗ್ತಿದ್ಯಾ ಗೊತ್ತಾ ನಿನಗೆ? ಯಾಕೆ ಹೇಳು? ಲವ್. ನೀನು ಅವಳನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ಯಾ. ಅವಳೆಂದ್ರೆ ಹುಚ್ಚು ನಿನಗೆ. ಅವಳಿಗಾಗಿ ಇಡೀ ಪ್ರಪಂಚವನ್ನು ಎದುರಾಕೊಳ್ಳುವೆ ನೀನು. ಅವಳಿಗಾಗಿ ಎಂತಹ ರಿಸ್ಕ್ ಬೇಕಾದರೂ ತಗೊಳ್ತೀಯ ನೀನು. ಅವಳ ಮೊಗದಲ್ಲಿ ನಗು ತರ್ಸೋಕೆ ಯಾವ ಕಷ್ಟದ ದಾರಿಯಾದರೂ ಮುಂದೆ ಹೋಗ್ತೀಯ ನೀನು. ಅವಳ ಜೊತೆಗೆ ಅಷ್ಟು ಕಾಳಜಿ ಬೆಳೆಯೋಕೆ ಕಾರಣ ಏನು? ಪ್ರೀತಿ ಎಂದು ಬುದ್ಧಿ ಹೇಳ್ತಾ ವಿರಾಜ್ ಕೈ ಹಿಡಿದು ಅವನ ಗುಂಡಿಗೆಯ ಮೇಲಿರಿಸಿ, ಈ ನಿನ್ನ ಹಾರ್ಟ್ಗೆ ಲವ್ ಆಗಿದೆ ವಿರಾಜ್, ಹಂಡ್ರೆಡ್ ಪರ್ಸೆಂಟ್ ಲವ್ ಆಗಿದೆ. ಒಪ್ಕೊಳ್ಳೋಕ್ಕೆ ಮೀನಾಮೇಷ ಯಾಕೆ? ಇವತ್ತು ಮದನ್, ನಾಳೆ ಇನ್ಯಾರೋ ಬಂದು ಸಿರಿ ಲೈಫ್ ಜೊತೆ ಆಟ ಆಡಬೇಕಾ? Just admit it, you are in love ಅಷ್ಟೇ. ಎಲ್ರಿಗೂ ಪ್ರೀತಿ ಆಗಲ್ಲ, ಹಾಗೆ ಎಲ್ರಿಗೂ ಅವ್ರ ಪ್ರೀತಿ ಸಿಗಲ್ಲ. ಸಿಗೋವಾಗ ಕಾಲಲ್ಲಿ ದೂರ ತಳ್ಳಬಾರ್ದು. ಕಳ್ಕೊಂಡ ಸಮಯ, ಕಳ್ಕೊಂಡ ಪ್ರೀತಿ ಎರಡೂ ಸಿಗೋದು ತುಂಬ ಕಷ್ಟ, ಇನ್ಫ್ಯಾಕ್ಟ್ ಅಸಾಧ್ಯ ಎಂದವನ ಮಾತಿಗೆ ವಿರಾಜ್ ಹೃದಯ ತಲೆಯಾಡಿಸ್ತಿತ್ತು. ವಿರಾಜ್, ಸಿರಿ ತುಂಬ ನೊಂದ ಹುಡುಗಿ, ತುಂಬ ಒಳ್ಳೆ ಹುಡುಗಿ. ತನ್ನ ಬದುಕಲ್ಲಿ ಮೇಣದ ಹಾಗೆ ಕರಗಿ ಬೇರೆಯವ್ರಿಗೆ ಬೆಳಕು ಕೊಡೋ ಬಂಗಾರದಂಥ ಹುಡುಗಿ. ಅವಳಿಗೆ ಲೈಫ್ನಲ್ಲಿ ಏನೆಲ್ಲ ಸಿಕ್ಕಿಲ್ವೋ ಅದೆಲ್ಲ ನಿನ್ನಿಂದ ಸಿಗಬೇಕು. ಅವಳ ಆಸೆ ಕನಸು ನೀನು ಈಡೇರಿಸ್ಬೇಕು. ಹಾಗೆ ನಿನ್ನ ಲೈಫ್ನಲ್ಲಿ ಎಲ್ಲ ಇದ್ದರೂ ಏನೂ ಇಲ್ಲದ ಹಾಗೆ ಬದುಕ್ತಿದ್ಯಾ, ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿ ಇಲ್ಲದ ಹಾಗೆ ಬದುಕ್ತಿದ್ಯಾ. ಆ ಕಳ್ಕೊಂಡಿರೋ ಪ್ರೀತಿನ ಅವಳಿಂದ ಪಡ್ಕೊ, ಒಪ್ಕೋ, ನಿನಗೆ ಪ್ರೀತಿ ಆಗಿದೆ. ಮಾಮೂಲಿ ಪ್ರೀತಿ ಅಲ್ಲ, ಪವಿತ್ರವಾದ ಪ್ರೀತಿ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಲವ್ ಎಂದು ತಿಳಿ ಹೇಳುವಾಗ ವಿರಾಜ್ ಮನಸ್ಸು ಅವನ ಮಾತಲ್ಲಿ ಸತ್ಯವಿದೆ ಅಂತಿತ್ತು. ತನ್ನ ಎದುರಾಳಿಯ ಮಾತು ಅರ್ಧ ನಿಮಿಷ ಕೇಳೋ ಮನ ತೋರದವನು ಇಂದು ತನ್ನ ವೈರಿಯ ಮಾತನ್ನು ಪುಟ್ಟ ಮಗುವಿನ ಹಾಗೆ ಕೇಳ್ತಾ ನಿಂತಿದ್ದ. ನಿಜವಾದ ಪ್ರೀತಿಯಾದಾಗ ಮಾತ್ರನೇ ನಾವು ನಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ನಮ್ಮ ಪ್ರೀತಿ ಪಾತ್ರರಿಗೆ ಏನೂ ಆಗಬಾರ್ದು ಅಂತ ತೀರ್ಮಾನ ಮಾಡ್ತೀವಿ. ನಾವು ಕಷ್ಟಪಟ್ಟು ಅವ್ರ ಮುಖದಲ್ಲಿ ನಗು ತರಿಸ್ಬೇಕು ಅಂತ ನಿರ್ಧಾರ ಮಾಡ್ತೀವಿ. ಅವ್ರ ಕಣ್ರೆಪ್ಪೆಯಾಗಿ ಕಾವಲಿ ಕಾಯ್ತೀವಿ. ಸಿರಿ ಬಗ್ಗೆ ನಿಂಗಿರೋ ಕಾಳಜಿ ಪ್ರೀತಿಗೆ ಅವಳು ಅರ್ಹಳು. ಹಾಗೆ ಅವಳ ಕಣ್ಣಲ್ಲೂ ನಿನ್ನ ಮೇಲೆ ಅಷ್ಟೇ ನಂಬಿಕೆ ಪ್ರೀತಿ ಇದೆ ಕಣೋ. ನಿನ್ನ ಕಂಡಾಗ ಅವಳ ಮೊಗ್ದಲ್ಲಿ ಬರೋ ಧೈರ್ಯ, ನಿನ್ನನ್ನು ಅವಳ ಅಪ್ಪಿ ಅತ್ತ ದೃಶ್ಯ ನೋಡಿದ ನನಗೆ ಅವಳಿಗೆ ನಿನ್ನ ಮೇಲಿರೋ ಪ್ರೀತಿ ಅರ್ಥ ಆಯಿತು. ಇನ್ನು ನಿನ್ಗಾಗಲ್ವಾ ಎಂದು ಅರ್ಥ ಮಾಡಿಸುವಾಗ ಹೊರಗಡೆ ವೈದ್ಯರು ಬಂದರು. ರಮಣಕಾಂತ್ ಇನ್ನೇನು ಹೋಗಿ ಮಗಳ ಬಗ್ಗೆ ವಿಚಾರಿಸ್ಬೇಕಿತ್ತು. ಅಷ್ಟರಲ್ಲಿ ಓಡೋಡಿ ಬರುವ ವಿರಾಜ್, ಡಾಕ್ಟರ್ ಮಂಡೋದ್ರಿ ಹೇಗಿದ್ದಾಳೆ? ಅವಳಿಗೇನೂ ಆಗಿಲ್ಲ ತಾನೆ? ಅವಳಿಗೆ ಯಾವ ಪ್ರಾಬ್ಲಮ್ ಆಗಿಲ್ಲ ತಾನೆ? ಅವಳು ಆರಾಮಾಗಿದ್ದಾಳೆ ಅಲ್ವಾ ಎಂದು ಆತಂಕದಿಂದ ಕೇಳಿದ. ವೈದ್ಯರು ಬಾಯಿ ತೆರೆಯುವ ಕ್ಷಣ ಮಾತ್ರವೂ ಕಾಯದೆ, ಹೇಳ್ರಿ ಬೇಗ, ಅವಳಿಗೇನೂ ಆಗಿಲ್ಲ ಅಂತ ಹೇಳಿ ಎಂದು ಅರಚಿದ. ಅವನ ಕೂಗು ಕೇಳಿದ ವೈದ್ಯರಿಗೆ ಹೆದರಿಕೆ ಆಯಿತು. ಜನ್ಮ ಕೊಟ್ಟ ತಂದೆಗಿಂತ ಅವಳನ್ನು ಇಷ್ಟು ಹಚ್ಕೊಳ್ಳೋಕ್ಕೆ ಇನ್ಯಾರಿಂದ ಸಾಧ್ಯವೆನಿಸಿ, ನಿಮ್ಮ ಹುಡುಗಿಗೆ ಏನೂ ಆಗಿಲ್ಲ, she is out of danger, ನೀವು ಕೋಪ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹಾಗೆ ಗಾಬರಿ ಆಗೋದು ಬೇಕಿಲ್ಲ ಎಂದರು ವೈದ್ಯರು.
ಆ ಮಾತು ಕೇಳಿದ ಕೂಡಲೇ ಎಲ್ಲರ ಮೊಗದಲ್ಲೂ ಸಣ್ಣ ನಗು ಮೂಡಿತ್ತು. ಈಗ ನಾನು ನೋಡ್ಬೋದಾ ಅವಳನ್ನ ಎಂದು ಕೇಳಿದ ವಿರಾಜ್. ವೈದ್ಯರು ಆಲೋಚಿಸುವಾಗ ಅವರ ಕೈ ಹಿಡಿದು, ಡಾಕ್ಟರ್, ನನಗೆ ಅವಳನ್ನು ಒಂದ್ಸಲ ನೋಡೋಕೆ ಬಿಡಿ, ನಾನು ಅವಳಿಗೆ ಡಿಸ್ಟರ್ಬ್ ಮಾಡಲ್ಲ, ಅವಳನ್ನು ದೂರದಿಂದಲೇ ನೋಡಿ ತೃಪ್ತಿ ಪಡ್ತೀನಿ, ಪ್ಲೀಸ್ ಡಾಕ್ಟರ್ ಎಂದು ಮೆತ್ತಗೆ ಕೇಳಿದ. ಅವನ ಮಾತು ಕೇಳಿದ ವೈದ್ಯರಿಗೆ ಇಲ್ಲ ಎನ್ನಲು ಆಗಲಿಲ್ಲ. ಹಾಗೆ ಅವನಿಗೆ ಅವಳ ಮೇಲೆ ವಿಪರೀತ ಪ್ರೀತಿ ಇರೋದು ಅರಿತವರು, ಆಯಿತು, ನೀವೊಬ್ಬರು ಹೋಗಿ ನೋಡಿ, ದೂರದಲ್ಲೇ, ಅವರಿಗೆ ಎಚ್ಚರವಾದ ಮೇಲೆ maybe she will be all right. ತೋಳಿಗೆ bullet ಬಿದ್ದಿದ್ರಿಂದ ಹೆಚ್ಚು ಅಪಾಯ ಆಗಿಲ್ಲ, ಬುಲೆಟ್ ತೆಗೆದು ಸ್ಟಿಚ್ ಮಾಡಿದ್ದೀವಿ, ಒಂದೆರಡು ವಾರ ಆ ಕೈಗೆ ರೆಸ್ಟ್ ಕೊಡಲಿ, ಆಮೇಲೆ ಯಾವ ಪ್ರಾಬ್ಲಮ್ ಇರಲ್ಲ ಎಂದರು ತೆಳ್ಳಗೆ ನಗುತ್ತಾ ವೈದ್ಯರು. ಅವ್ರ ಮಾತು ಪೂರ್ತಿಯಾಗುವ ಮುನ್ನವೇ ಅವನು ವಾರ್ಡ್ ಸೇರಿದ್ದ. ಸಿರಿ ನಿದ್ರಿಸುತ್ತಿದ್ಲು. ಅವಳ ತೋಳಿಗೆ ಬ್ಯಾಂಡೇಜ್ ಮಾಡಲಾಗಿತ್ತು. ಅವಳನ್ನು ದೂರದಲ್ಲೇ ನಿಂತು ನೋಡಿದವನಿಗೆ ಇನ್ನೂ ತನ್ನ ಭಾವನೆ ತಡ್ಕೊಳ್ಳಲು ಆಗಲಿಲ್ಲ. ಕಣ್ಣಂಚಲ್ಲಿ ಬಚ್ಚಿಟ್ಟುಕೊಂಡಿದ್ದ ಕಣ್ಣೀರಿನ ಹನಿ ಅವನ ಕೆನ್ನೆ ನೋಡಿತ್ತು. ತನಗರಿವಿಲ್ಲದೆ ಅವಳನ್ನು ಇಷ್ಟು ಹಚ್ಕೊಂಡಿದ್ದೀನ ತನ್ನನ್ನೇ ಅನುಮಾನಿಸಿಕೊಳ್ಳುತ್ತಾ ಆ ಕಣ್ಣೀರನ್ನು ಬೆರಳಲ್ಲಿ ಮುಟ್ಟಿ ನೋಡಿದ. ಆತ ಈ ಹಿಂದೆ ಅತ್ತಿದ್ದು ಅವನ ತಾಯಿ ಅವನನ್ನು ಬಿಟ್ಟು ಹೋದಾಗಲೇ. ಅದಾದಮೇಲೆ ಇದೇ ಮೊದಲ ಬಾರಿ ಕಣ್ಣೀರು ತಂದ್ಕೊಂಡಿದ್ದ ಹುಡುಗ. ಒಮ್ಮೆ ಸಿರಿ ಕಡೆಗೆ ಮತ್ತೊಮ್ಮೆ ತನ್ನ ಕಣ್ಣೀರಿನ ಹನಿ ಕಡೆ ನೋಡ್ತಾ ಆಲೋಚಿಸಿದವ, ನಾನೆಷ್ಟು ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಿದ್ದೀನಿ ನಿನಗೆ, ನಾನು ನಿನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದೀನ. ಎಸ್, ಹೌದು, ಆ ವೈರಿ ಹೇಳಿದ್ದು ನಿಜ. ನೀನಿಲ್ಲ ಅಂದರೆ ನಾನಿಲ್ಲ ಕಣೆ. ನನ್ನ ಒಲವು ಗೆಲುವು ಎರಡೂ ನೀನೇ, ನನ್ನ ಪ್ರಾಣ ನೀನು. ಎಸ್ ಮಂಡೋದ್ರಿ, ಮಂಡೋದ್ರಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದೀನಿ ನಾನು. ನನಗೆ ಮಂಡೋದ್ರಿ ಮೇಲಾಗಿರೋದು ಹಂಡ್ರೆಡ್ ಪರ್ಸೆಂಟ್ ಲವ್ ಎಂದು ಸತ್ಯ ಒಪ್ಪಬೇಕಾಯಿತು. ಈ ಕಾಸ್ಟ್ಲಿ ಕಣ್ಣೀರಿಗೆ ಕಾರಣ ಪ್ರೀತಿನೇ ಕಣೆ ಮಿಡಿಲ್ ಕ್ಲಾಸ್. ಸಂಪೂರ್ಣವಾಗಿ ಈ ಹೈ ಕ್ಲಾಸ್ ನಿನಗೆ ಸೋತೋಗಿದ್ದಾನೆ ಕಣೆ. ಸಂಪೂರ್ಣವಾಗಿ ಈ ವಿರಾಜ್ ಸಿಂಹಾದ್ರಿ ಮಿಡಿಲ್ ಕ್ಲಾಸ್ ಹಾರ್ಟ್ಗೆ ಸೇಲ್ ಆಗೋಗಿದ್ದಾನೆ. ಈ ಕಾಸ್ಟ್ಲಿ ಬದುಕಲ್ಲಿ ಮಿಡಿಲ್ ಕ್ಲಾಸ್ ಇಷ್ಟೊಂದು ಇಂಪಾರ್ಟೆಂಟ್ ಆಗ್ತಾಳೆ ಅಂತ ಊಹೆನೂ ಮಾಡಿರಲಿಲ್ಲ ನಾನು. But yes, it's true, you own my heart Mandodari. ಇಲ್ಲ ಅಂದರೆ ಈ ಕಣ್ಣೀರಿಗೆ ಬೇರೇನು ಅರ್ಥ ಇರುತ್ತೆ. It's totally love, pure love ಎಂದು ಕೊಂಡವನ ಹೃದಯ ಪ್ರೀತಿಯ ನೊಪ್ಪಿದ ಒಡೆಯನ ನಿರ್ಧಾರಕ್ಕೆ ನಲಿಯಿತು. ಅವಳನ್ನೇ ನೋಡ್ತಾ, ನನ್ನ ದಿನ ನೀನಿಲ್ಲ ಅಂದರೆ ದಿನಾನೇ ಅಲ್ಲ ಅನಿಸುತ್ತೆ. ಒಂದು ದಿನ ನಿನ್ನ ಧ್ವನಿ ಕೇಳಿಲ್ಲ ಅಂದರೆ ರಾತ್ರಿ ಬರೋದೇ ಬೇಡ ಅನಿಸುತ್ತೆ. ನಿನಗೆ ಒಂದು ಸಣ್ಣ ಇರುವೆ ಕಚ್ಚಿದ್ರೂ ನನಗೆ ಕೆಟ್ಟ ಕೋಪ ಬರುತ್ತೆ. ನಿನಗೆ ಸಣ್ಣ ನೋವಾದರೂ ನನಗೆ ಆ ನೋವು ಮಾಡಿದವರ ಪ್ರಾಣ ತೆಗೆಯುವಷ್ಟು ಸಿಟ್ಟು ಬರುತ್ತೆ. ಇದಕ್ಕೆಲ್ಲ ಕಾರಣ ನಿನ್ನ ಮೇಲೆ ಲಂಕಾಧಿಪತಿಗಾಗಿರೋ ಲವ್ ಕಣೆ. I mean love. ನಿನ್ನ ಮೇಲೆ ಲಂಕಾಧಿಪತಿಗಾಗಿರೋ ಲವ್ ಕಣೆ.
I in love ಎಂದುಕೊಂಡವನಿಗೆ ಈ ಪ್ರಪಂಚವೇ ಹೊಸತಾಗಿ ಕಂಡಿತ್ತು. ಅಲ್ಲಿದ್ದ glucose bottle, B P machine, table, ಮಂಚ, ಕುರ್ಚಿ, ಬ್ಯಾಂಡೇಜ್ ಎಲ್ಲವೂ ಅವನನ್ನು ನೋಡಿ ಲಂಕಾಧಿಪತಿ ಇನ್ ಲವ್ ಎಂದು ರಾರಾಜಿಸುತ್ತಿದ್ದ ಅನುಭವವಾಯಿತು ಅವನಿಗೆ. ಒಂದು ಕ್ಷಣ ತನಗಾಗಿರೋದು ನಿರ್ಮಲವಾದ ಪವಿತ್ರವಾದ ಪ್ಯೂರ್ ಲವ್ ಎಂದು ತಿಳಿದ ಕ್ಷಣ ಅವನ ಗುಳಿಕೆನ್ನೆ ರಂಗೇರಿತ್ತು. ಮಲಗಿದ್ದವಳ ಮುದ್ದು ಮುಖ ನೋಡ್ತಾ, ಮಂಡು ಬೇಗ ಹುಷಾರಾಗು, ಈ ಲಂಕಾಧಿಪತಿನ ಸಿಕ್ಕಾಪಟ್ಟೆ ಟಾಲರೇಟ್ ಮಾಡಬೇಕು ನೀನು ಎಂದು ನಕ್ಕ. ಮುಂದೆ ಲಂಕಾಧಿಪತಿಗೆ ಲವ್ ಆಗಿದೆ ಅಂತ ಒಪ್ಪಿದ್ದಾನೆ ಹುಡುಗ. ಯಾರಿಗೆಲ್ಲ ಖುಷಿಯಾಗಿದೆ? ಮದುವೆಗೆ ಯಾರೆಲ್ಲ ತಯಾರಿದ್ದೀರಾ? ಲಂಕಾಧಿಪತಿ ಮಂಡೋದ್ರಿ ಮದುವೆನ ಹೇಗೆಲ್ಲ ಬಯಸ್ತಿದ್ದೀರಾ ಹೇಳಿ ಚೂರು ಕೇಳೋಣ ಮುಂದಿನ ಸಂಚಿಕೆಯಲ್ಲಿ. ಕೈ ಸ್ವಲ್ಪ ನೋವಿದೆ ಸರ್ ಎಂದಳು. ತಕ್ಷಣ ಡಾಕ್ಟರ್ ಡಾಕ್ಟರ್ ಎಂದು ವೈದ್ಯರನ್ನ ಕರೆಯಲು ಶುರು ಮಾಡಿದ. ವಿರಾಜ್ ಸರ್ ಸ್ವಲ್ಪ ಅಷ್ಟೇ ಎಂದಳು ಅವನ ಆತಂಕ ಕಂಡು. ಆಪರೇಷನ್ ಮಾಡಿದ್ದಾರೆ, ಸ್ಟಿಚ್ ಹಾಕಿದ್ದಾರೆ, ಹೀಗಾಗಿ ನೋವಿರದೇ ಇರುತ್ತಾ? ಆ ಆ ಸ್ವಲ್ಪ ಕೂಡ ಇರಬಾರ್ದು ಎಂದು ಕೆಂಗಣ್ಣು ಬೀರ್ತಾ ಡಾಕ್ಟರ್ ಎಂದು ಅರಚುವಾಗ ಅವನ ಕಾಲರ್ ಹಿಡಿದು, ಈಗ ನಿಮ್ಮನ್ನು ನೋಡಿದ್ಮೇಲೆ ಆ ಸ್ವಲ್ಪ ಕೂಡ ಮಾಯ ಆಗೋಯ್ತು ಸರ್ ಎಂದು ಹೇಳಿ ತಡೆಯಬೇಕಾಯ್ತು ಸಿರಿ. ಆದರೆ ಆ ಮಾತು ಕೇಳ್ತಾ ಅಲ್ಲೇ ನಿಂತಿದ್ದ ಗಿರಿಜಾ ಹಾಗೂ ರಮಣಕಾಂತ್ ಇಬ್ಬರಿಗೆ ಅಸಮಾಧಾನವಾಯಿತು. ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರೆಯದಿರಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.